Hi, hello, welcome back to my YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಫ್ರೈಡೇ ಮಾರ್ನಿಂಗ್ ಬೆಳಗ್ಗೆನೇ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಸ್ವಲ್ಪ ಬೇಗ ಎದ್ದೆ. ಹಾಗೆ ಮಕ್ಕಳು ಸ್ಕೂಲ್ಗೆ ಕಳಿಸಿ ಆಮೇಲೆ ದೇವ್ರ ಪೂಜೆನ ಮಾಡ್ಕೊಂಡ್ರಾಯ್ತು ಅಂತ ಬಾಗಿಲು ತೊಳೆದು ರಂಗೋಲಿಯನ್ನು ಹಾಕ್ಕೊಂಡು ಬೆಳಗಿನ ತಿಂಡಿಗೆ ಅಂತ ಹೇಳಿ ಸ್ವಲ್ಪ ಬಿಸಿಬೇಳೆಭಾತನೂ ಸಹ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆ ಕೆಲಸ ಎಲ್ಲ ಮುಗೀತು, ಮಕ್ಕಳನ್ನಿಬ್ಬರನ್ನು ಸ್ಕೂಲಿಗೆ ಬಿಟ್ಟು ಬಂದು ದೇವ್ರ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಅವರಿಬ್ಬರು ಸ್ಕೂಲ್ಗೆ ಹೋಗ್ಬಿಟ್ರೆ ಆಮೇಲೆ ಸ್ವಲ್ಪ ರಿಲೀಫ್ ಆಗುತ್ತೆ, ಆರಾಮ್ಸೆ ಪೂಜೆನ ಮಾಡ್ಕೊಳ್ಬೋದು. ಪೂಜೆ ಎಲ್ಲ ಮುಗಿಸಿ ತಿಂಡಿನ ತಿನ್ಕೊಂಡು ಊರಿಗೆ ಹೊರಟೆ ನಾನು ಇವತ್ತು. ಯಾಕೆ ಅಂದರೆ ನಮ್ಮ ಅಕ್ಕನ ಮಗಳದು ಬಳೆ ಶಾಸ್ತ್ರ ಇತ್ತು ಮದುವೆದು, ಹಾಗಾಗಿ ಊರಿಗೆ ಹೊರಟೆ. ನಾನು ಹೋಗೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಅರೌಂಡು ಲೆವೆನ್ ಲೆವೆನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಯಾಕೆ ಅಂದರೆ ಏರ್ ಶೋ ನಡೀತಿತ್ತು, ಹಾಗಾಗಿ ರೋಡ್ ಸಿಕ್ಕಾಪಟ್ಟೆ ಟ್ರಾಫಿಕ್. ಯಾರೆಲ್ಲ ಆ ರೋಡಲ್ಲಿ ಓಡಾಡಿರ್ತೀರೋ ಆ ರೋಡ್ ಗೊತ್ತಾಗ್ಬಿಟ್ಟಿರುತ್ತೆ. ಹಾಗೆ ಇವ್ರು ನೋಡಿ, ನಮ್ಮ ಅಕ್ಕನ ಮಗಳು ಅನನ್ಯ ಅಂದ್ಬಿಟ್ಟು ತುಂಬಾ ಮುದ್ದಾಗಿದ್ದಾಳೆ. ಅವ್ರದ್ದೇನೆ ಬಳೆ ಶಾಸ್ತ್ರ ಇವತ್ತಿನ ದಿನ ಇರೋದು. ಭಾನುವಾರ ಸೋಮವಾರ ಬಂದು ಮದುವೆ ಇತ್ತು, ಹಾಗಾಗಿ ಶುಕ್ರವಾರ ತುಂಬ ಒಳ್ಳೆಯ ದಿವಸ ಅಂತ ಹೇಳಿಬಿಟ್ಟು ಬಳೆ ಶಾಸ್ತ್ರನ ಇವತ್ತೇ ಮಾಡ್ಕೊಳ್ತಿದ್ರು. ಇವರು ನಮ್ಮ ಅಕ್ಕ ರೂಪಾ ಅಂತ ಹೇಳಿಬಿಟ್ಟು ವಿಡಿಯೋದೆಲ್ಲ ನಾನು ಹೆಚ್ಚಿಗೆ ತೋರಿಸೋದಿಲ್ಲ, ತೋರಿಸ್ಬಾರ್ದು ಅಂತ ಹೇಳ್ತಿದ್ರು. ಹಾಗಾಗಿ ಹಾಗೆ ನಾನು ವೀಡಿಯೋ ಮಾಡ್ಕೊಳ್ತಿರೋದನ್ನು ನೋಡಿಬಿಟ್ಟು ನಮ್ಮನು ಮುಖನ ಮುಚ್ಕೊಳ್ತಾ ಇದ್ಲು, ಬೇಡ ಅತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಖುಷಿಯಿಂದ ಅವಳು ಸಹ ವಿಡಿಯೋಗೆಲ್ಲ ಬಂದ್ಲು, ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ. ಇವರು ಚಿಚ್ಚಿ ಅಂತ ಹೇಳಿಬಿಟ್ಟು ಎಲ್ಲರೂ ಹಾಗೆ ಕರಿತೀವಿ ಅವರನ್ನು. ಹಾಗಾಗಿ ಹಾಗೆ ನೀವು ಇಲ್ಲಿ ನೋಡ್ಬೋದು ಮನೆಯೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನನಗೆ ಇನ್ನೊಂದು ವಿಷಯ ಇಷ್ಟ ಆಗಿದ್ದು ಅಂದರೆ, ಎರಡೂ ಮನೆಯೂ ಒಂದೇ ಥರ ಇದೆ ಅಣ್ಣ ತಮ್ಮದು. ತುಂಬಾ ಖುಷಿ ಆಯಿತು ನೋಡಿಬಿಟ್ಟು, ಎಷ್ಟು ಚೆನ್ನಾಗಿದೆ ಅನ್ಸುತ್ತಲ್ವ. ಹಳ್ಳಿ ವಾತಾವರಣನೇ ಚಂದ ಏನೇ ಹೇಳಿ, ಅದರಲ್ಲೂ ನಮ್ಮ ಥರ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋರಿಗೆ ಈ ಸಿಟಿಗಿಂತೂ ಹಳ್ಳಿ ಅಂದ್ರೇ ಚಂದ ಅನಿಸುತ್ತೆ. ಮನೆ ಹತ್ರ ಈ ವಾತಾವರಣ ನೋಡಿ ತುಂಬಾ ಚೆನ್ನಾಗಿದೆ. ಮಕ್ಕಳು ಆಟ ಆಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಹಳ್ಳಿನೇ, ಬೆಂಗಳೂರು ನೋಡ್ಲಿಕ್ಕೆ ಚಂದ, ಹಳ್ಳಿ ಅನುಭವಿಸೋದಕ್ಕೆ ಚಂದ ಅಂತ ಹೇಳ್ತಾರಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಹಳ್ಳಿ ಜೀವನ. ಹಳ್ಳಿ ಹತ್ರ ಇರುವಂಥ ವಾತಾವರಣ ಬೆಂಗಳೂರಲ್ಲಿ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಮನೆ ಹತ್ರ ಒಂದು ಕ್ಲೈಮೇಟ್ ಆಗಿರ್ಬೋದು, ಮನೆ ಸುತ್ತೂ ಇರೋ ವಾತಾವರಣ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿತ್ತು. ನನಗಂತೂ ಒಂಥರ ಖುಷಿ ಆಯಿತು, ಯಾಕಂದರೆ ಅದೆಲ್ಲ ಚೈಲ್ಡ್ಹುಡ್ಡಲ್ಲಿತ್ತು, ಮದುವೆ ಆದಮೇಲೆ ಅದೆಲ್ಲ ಇರಲಿಲ್ಲ ನಮಗೆ. ಹಾಗಾಗಿ ಮನೆಯೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಬ್ಬರು ಅಣ್ಣ ತಮ್ಮಂದ್ರೆ ಇಬ್ರಿಗೂ ಒಂದೇ ರೀತಿ ಕಟ್ಟಿದ್ದಾರೆ ಇವರು. ಮನೆ ಒಳಗಡೆ ಇಂಟೀರಿಯರ್ ಆಗಿರ್ಬೋದು, ಔಟ್ಲುಕ್ ಆಗಿರ್ಬೋದು, ಎಲ್ಲನೂ ಸಿಮಿಲರ್ ಇದೆ, ಆ ರೀತಿ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ನಾನು ಮನೆ ಗೃಹ ಪ್ರವೇಶಕ್ಕೆಲ್ಲ ಅವಾಗ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ನಾನು ಲಾಂಗ್ ಟೈಮ್ ಆದಮೇಲೆ ಹೋಗಿರೋದ್ರಿಂದ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಹಾಗೆ ಬಳೆ ಶಾಸ್ತ್ರಕ್ಕೆ ಬಂದವ್ರಿಗೆ ಊಟದ ವ್ಯವಸ್ಥೆ ಅಂತ ಹೇಳಿಬಿಟ್ಟು ತುಂಬಾ ವೆರೈಟೀಸ್ ಎಲ್ಲ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಇವರು ಸರಳಕ್ಕ ಅಂದ್ಬಿಟ್ಟು, ಅಂದರೆ ಅನು ಚಿಕ್ಕಮ್ಮ.
ಹಾಗೆ ಇದು ನಮ್ಮ ಅಕ್ಕನ ಮಗ ನೋಡಿ, ನಾನು ವೀಡಿಯೋ ಮಾಡ್ತಿರೋದನ್ನ ನೋಡಿ ರೇಗಿಸ್ತಿದ್ದ. ಹಾಗಾಗಿ ನಾನು ಅದನ್ನು ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಿದ್ದೆ. ಹಾಗಾಗಿ ಅವನು ಸ್ವಲ್ಪ ರೇಗಿಸ್ತಿದ್ದ ನನ್ನನ್ನು, ಹಾಗಾಗಿ ಅವನು ಸ್ವಲ್ಪ ಕ್ಯಾಚ್ ಮಾಡಿಕೊಂಡೆ ವಿಡಿಯೋದಲ್ಲಿ. ಹಾಗೆ ಇವ್ರು ಬಂದು ಅಕ್ಕ ಇದ್ದಾರಲ್ಲ, ಅವ್ರ ಅತ್ತೆ ಮತ್ತು ಅವ್ರ ಚಿಕ್ಕಮ್ಮ, ಇವರು ಎಲ್ಲರೂ ಅಷ್ಟೇ ಇವ್ರ ಮನೇಲಿ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅದೊಂದು ಖುಷಿಯಾಗತ್ತೆ ಇವರು ಮನೆಗೆ ಹೋಗಬೇಕು ಅಂದರೆ. ಅಕ್ಕನಿಗಿಂತೂ ಅವರು ಓರ್ಗಿತಿ ಆಗಿರ್ಬೋದು, ಅವರು ಚಿಕ್ಕತ್ತೆ, ಅವ್ರ ಅತ್ತೆ, ಅವರೆಲ್ಲನೂ ಅಷ್ಟೇ ತುಂಬಾ ಮಾತಾಡಿಸ್ತಾರೆ ಚೆನ್ನಾಗಿ. ಅದನ್ನ ನೋಡ್ಬಿಟ್ಟು ನಮಗೊಂಥರ ಖುಷಿಯಾಗುತ್ತೆ ಹೋಗೋದಕ್ಕೇನೆ. ಅವರು ವೇ ಆಫ್ ಟಾಕಿಂಗ್ ಇರುತ್ತಲ್ವ, ತುಂಬಾ ಖುಷಿ ಆಯಿತು. ಹಾಗೆ ಬಳೆಶಾಸ್ತ್ರಕ್ಕೂ ಅಷ್ಟೇ ತುಂಬಾ ಜನ ಇದ್ದರು. ನಾನು ಸ್ವಲ್ಪ ಬೇಗ ಹೋಗಬೇಕು ಅಂತ ಹೇಳಿ ಹಾಕಿಸ್ಕೊಂಡೆ. ಹಾಕಿಸ್ಕೊಳ್ಳೋದೇನೋ ಆದರೆ ಬಿಡಲಿಲ್ಲ ನಾನು ಹೋಗೋದಕ್ಕೆ. ಹಾಗಾಗಿ ತುಂಬಾ ಚೆನ್ನಾಗಾಯಿತು ಬಳೆಶಾಸ್ತ್ರ ಎಲ್ಲನೂ. ಹಾಗೆ ನಮ್ಮ ಅಕ್ಕಂದರು ಎಲ್ಲರೂ ಬಂದಿದ್ದರು ಒಟ್ಟಿಗೆನೇ, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಎಲ್ಲರೂ ಒಟ್ಟಿಗೆ ಸೇರಿ ತುಂಬಾ ಲಾಂಗ್ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಮಗೊಂಥರ ಖುಷಿ ಆಯಿತು. ಏನಾದರೂ ಒಂದು ನೆಪ ಇರಬೇಕು ನೋಡಿ ಎಲ್ಲ ಒಟ್ಟಿಗೆ ಸೇರಬೇಕು ಅಂದರೆ.
ನಮ್ಮ ಸೋದರ ಮೊಮ್ಮಗಳು.
ವಿಡಿಯೋ ಮಾಡ್ತಾ ಇದ್ದೀಮಾ?
ಹ್ಞೂಪ್ಪ. ಮಿನಿ ಬ್ಲಾಗ್ ಬರ್ತೀಯ ಬಿಡು.
ಹಾಗೆ ಬಳೆ ತೊಡ್ಸೋರು ಸಹ ವಿಡಿಯೋ ಮಾಡ್ಕೊಳ್ತಿದ್ದೀರಾ ಅಂತ ಅವರು ಇದು ಮಾಡ್ತಾ ಇದ್ರು.
ಇದೆಲ್ಲ ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ಕಾಮನ್ ಬಿಡಿ, ಆದರೂ ತುಂಬಾ ಖುಷಿ ಆಯಿತು ಎಲ್ಲರನ್ನೂ ಮೀಟ್ ಮಾಡಿ. ಹಾಗೆ ಏನಾದರೂ ಒಂದು ನೆಪ ಬೇಕು ಎಲ್ಲರೂ ಸೇರೋದಕ್ಕೆ, ತುಂಬಾ ಖುಷಿ ಆಯಿತು. ಹಾಗೆ ಈ ವಿಡಿಯೋನ ಕ್ಯಾಪ್ಚ್ ಮಾಡ್ತಾ ಇರೋದು ಮದುಮಗಳು ಅನು. ತುಂಬಾ ಖುಷಿ ಆಯಿತು, ಎಲ್ಲರೂ ಸಪೋರ್ಟ್ ಕೊಟ್ಟರು ಹಾಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ನಮ್ಮನ್ನು ನೋಡಿ ಆರಾಮಾಗಿ ಕ್ಯಾಪ್ಚ್ ಮಾಡಿಕೊಂಡು ನಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ಲು. ತುಂಬಾ ಮುದ್ದಾಗಿ ಕಾಣಿಸ್ತಿದ್ಲು. ಅದರಲ್ಲೂ ನಾರ್ಮಲಾಗಿದ್ರೇ ಮುದ್ದು, ಅಂಥದ್ರಲ್ಲಿ ರೆಡಿ ಆದರೆ ಹೇಳಬೇಕಾ, ತುಂಬಾ ಚೆನ್ನಾಗಿದ್ಲು. ಹಾಗೆ ನಮ್ಮ ದೊಡ್ಡಮ್ಮ ಬಂದಿದ್ದರು ನೋಡಿ. ಅವರು ನಾನು ವೀಡಿಯೋ ಮಾಡ್ಕೊಳ್ಬೇಕಾದ್ರೆ ಯಾವಾಗಲೂ ಅಷ್ಟೇ ವೀಡಿಯೋ ಮಾಡ್ಕೊಳ್ತಿದೀಯ ಅಂತ ನನ್ನನ್ನು ಬೈಯೋದೇ ಆಗುತ್ತೆ. ಬಟ್ ಅದನ್ನೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಅದು ದೊಡ್ಡವರಲ್ವ, ಕಾಮನ್ ಆಗಿಬಿಟ್ಟಿದೆ. ಹಾಗೆ ಬಳೆ ಎಲ್ಲ ತೊಡ್ಸ್ಕೊಂಡಿದ್ದಾಯಿತು. ಆಮೇಲೆ ಅರ್ಶಿನ ಕುಟ್ಟೋ ಶಾಸ್ತ್ರ ಇತ್ತು. ಹಾಗಾಗಿ ನಮ್ಮಕ್ಕ ಒರಳುಕಲ್ಲಿಗೆ ಮತ್ತು ಒನಕೆ ಕುಟ್ತಾರಲ್ವ, ಅದಕ್ಕೆಲ್ಲ ಪೂಜೆನ ಮಾಡ್ತಿದ್ರು. ಒಂದೊಂದು ಕಡೆ ಒಂದೊಂದು ರೀತಿಯ ಶಾಸ್ತ್ರ ಮತ್ತು ಒಂದೊಂದು ಕಡೆ ಸಂಪ್ರದಾಯನ ಮಾಡ್ತಾರೆ. ನಮ್ಮ ಕಡೆ ಈ ರೀತಿ ಅಂದರೆ ಬಳೆ ತೊಡಿಸ್ತೀವಲ್ವ ಅವತ್ತು, ಅಥವಾ ಅರ್ಶಿನ ದಿನ ಈ ರೀತಿ ಅರ್ಶಿನ ಕುಟ್ಟಬೇಕು. ಯಾಕೆಂದರೆ ಮದುಮಕ್ಳು ಇಬ್ಬರಿಗೂ ಅರ್ಶಿನ ಹಚ್ತೀವಲ್ವ, ಅದಕ್ಕೆ ಕುಟ್ಟೋ ಅರ್ಶಿನ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಮತ್ತು ಪ್ಯೂರಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮನೆಯಲ್ಲೇ ಕುಟ್ಟುತ್ತೀವಿ. ಹಾಗಾಗಿ ಅದಕ್ಕೆ ಪೂಜೆನ ಮಾಡಿ ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಮಕ್ಕಳಿಗೆ ಒಳ್ಳೇದಾಗಬೇಕಲ್ವ ಮದುಮಕ್ಕಳಿಗೆ, ಹಾಗಾಗಿ. ಹಾಗೆ ಮದುಮಗಳು ಸಹ ಪೂಜೆನ ಮಾಡಿ ಎಲ್ರಿಗೂ ಆರತಿಯನ್ನು ಕೊಡ್ತಾ ಇದ್ಲು ಅನು. ಪೂಜೆ ಎಲ್ಲ ಆಯಿತು. ಹಾಗೆ ದೊಡ್ಡಮ್ಮನೆ ಸ್ವಲ್ಪ ದೊಡ್ಡವರು, ಹಾಗಾಗಿ ಅವರೇ ಅದನ್ನೆಲ್ಲ ಮುಂದೆ ನಿಂತ್ಕೊಂಡು ಫಸ್ಟು ಪೂಜೆನ ಮಾಡಿಸಿ ಆಮೇಲೆ ಅರ್ಶಿನನೂ ಸಹ ಕುಟ್ಟಿದ್ರು. ಈ ರೀತಿ ನಮ್ಮ ಕಡೆ ಅರ್ಶಿನ ಕುಟ್ಟೋ ಶಾಸ್ತ್ರನ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಕಮೆಂಟ್ ಮಾಡಿ. ಹಾಗೆ ಒಂದು ಐದು ಜನ ಮುತ್ತೈದೆಯರು ಅರ್ಶಿನ ಕುಟ್ಟಬೇಕು ಅಂತ ಇತ್ತು. ಹಾಗಾಗಿ ನಾವೆಲ್ಲ ಹೋಗಿದ್ರಲ್ವ, ಅಕ್ಕ ತಂಗಿರಾಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಎಲ್ಲರೂ ಸೇರಿ ಒಂದೊಂದು ಹೇಟಾಕಿ ಕುಟ್ಟಿದ್ದೇ ಆಗೋಯ್ತು. ಆಮೇಲೆ ಎಲ್ಲರೂ ಸೇರಿಸಿ ಒಂದು ಫೋಟೋನು ಸಹ ತಕ್ಕೊಂಡ್ವಿ.
ಈ ಫೋಟೋಗಂತೂ ಲಾಸ್ಟ್ವರೆಗೂ ವೆಯ್ಟ್ ಮಾಡಿದ್ದಾಯಿತು. ನನ್ನನ್ನು ಹೋಗೋಕ್ಕೂ ಬಿಡಲಿಲ್ಲ ನಮ್ಮ ಅಕ್ಕ. ಲಾಸ್ಟ್ವರೆಗೂ ಇದ್ದು ಈ ಫೋಟೋ ತೆಗಿಲೇಬೇಕು ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಅಲ್ಲೇ ಇಟ್ಕೊಂಬಿಟ್ರು. ಹಾಗಾಗಿ ನಾನು ಬರೋ ಸ್ವಲ್ಪ ಲೇಟೇ ಆಯಿತು. ಆದರೂ ಪರವಾಗಿಲ್ಲ, ಒಂಥರ ಖುಷಿ ಆಯಿತು. ಯಾವಾಗಲೂ ಇರಲ್ಲ ಅಲ್ವಾ? ನೋಡಿ, ಎಲ್ಲರೂ ಈ ರೀತಿ ಒಟ್ಟಿಗೆ ಸೇರಿ ಫೋಟೋನ ತೆಗೆದ್ರೆ ಅವ್ರಿಗೂ ಒಂಥರ ಮೆಮೊರೇಬಲ್ಲು, ಇವನ್ ನಮಗೂ ಒಂಥರ ಖುಷಿ ಇರುತ್ತೆ. ಸಾಕಾಯಿತು ಅಂತ ಎಲ್ಲರೂ ಕೈನ ಕೆಳಗಡೆ ಇಳಿಸ್ತಿದ್ರು. ಹಾಗೆ ಫೋಟೋಸು ಸಹ ಸಾಕಾಯಿತು. ಹಾಗಾಗಿ ಇವನ್ ಟೈಮು ಆಯಿತು. ಯಾಕೆಂದರೆ ಏರ್ ಶೋ ನಡೀತಿರೋದ್ರಿಂದ ಎಷ್ಟೇ ಬೇಗ ಬಂದರೂ ಬೆಂಗಳೂರಿಗೆ ನಮ್ಮ ಏರ್ಪೋರ್ಟ್ ರೋಡಲ್ಲಂತೂ ಸಿಕ್ಕಾಪಟ್ಟೆ traffic. Minimum one hour journey ಇರೋರು ಫೋರ್ ಅವರ್ ಆಗಿಬಿಡುತ್ತೆ ನಿಯರ್ ಬೈ. ನನ್ನ ಕತೆನೂ ಅಷ್ಟೇ, ನಿನ್ನೆ ಹಾಗೆ ಆಯಿತು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಬೆಂಗಳೂರು ಕಡೆಗೆ ವಾಪಸ್ ಆಗ್ತಾ ಇದ್ದೀನಿ. Thank you, thank you for watching our channel. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಹಾಗೆ ಮದುವೆಗೆ ಬನ್ನಿ.